ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳ್ರಿ ಸರ್.
ಸರ್, TATA Ace ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
2010 sir.
10. Owner?
Six owner sir.
Documents running ಇದೆಯಾ?
ಹಾಂ, ರನ್ನಿಂಗ್ ಐತೆ ಸರ್. ಇನ್ಸೂರೆನ್ಸ್ ಡ್ಯೂ ಐತೆ. FC ಇನ್ನು ಜುಲೈವರೆಗೆ ಐತೆ.
ಯಾವ್ದು ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಯಾವ ಥರದ ಲೋನ್ ಇಲ್ಲ ಸರ್.
TATA Ace ಯಾವ್ದು ಗಾಡಿ?
ಹ್ಞೂ ಸರ್.
TATA Ace ಯಾವ್ದು, ಎಚ್ಟಿನಾ?
BS3. BS3 sir.
ಹ್ಞೂ, ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗೈತೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಮೈಲೇಜ್ 14-15 ಕೊಡ್ತೈತೆ ಸರ್.
10-15.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಏನಿಲ್ಲ, ರೀಸೆಂಟ್ ಇಂಜನ್ ಮಾಡ್ಸೀನಿ ಸರ್ ಗಾಡಿಗೆ. ಇನ್ನು ಹೊರಗಡೆ ತಂದಿಲ್ಲ ಇನ್ನು ಗಾಡಿನ.
ಹೌದಾ?
ಇಂಜನ್ ರೆಡಿ ಮಾಡ್ಸೀನಿ, ಅದ್ರದ್ದು ಬಿಲ್ ಸಹಿತ ಹಾಕಿದ್ದೀನಿ ನೋಡ್ರಿ.
ಹಾಂ ಹಾಂ ಹಾಂ.
ಎಲ್ಲ 60,000 ಗಾಡಿ ಖರ್ಚು ಮಾಡಿದ್ದೀನಿ.
ಹಾಂ, ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಬಳ್ಳಾರಿ ಜಿಲ್ಲೆ ಸರ್, ಸಿರುಗುಪ್ಪ ತಾಲೂಕು, ರಾರವಿ ಸರ್.
ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕು.
ರಾರವಿ ಸರ್ ಊರು.
ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
210 ಹೇಳ್ತಾ ಇದ್ದೀನಿ ಸರ್, 2,10,000.
210. ಪೆಟ್ರೋಲ್, ಡೀಸೆಲ್ ಇದು?
ಡೀಸೆಲ್ ಗಾಡಿ ಸರ್.
ಡೀಸೆಲ್ ಗಾಡಿ. 2000 ಎಷ್ಟು ಮಾಡಲು?
2010 ಸರ್.
10 ಮಾಡಲ್ ಇದು?
ಹ್ಞೂ ಸರ್.
ಓನರ್ ಎಷ್ಟಂದ್ರೆ?
Sixth owner sir.
Six owner. Documents running ಇದೆಯಲ್ಲ?
ಹಾಂ, ರನ್ನಿಂಗ್ ಇದೆ ಸರ್.
ಲೊಕೇಶನ್ ಎಲ್ಲ ಅಂದ್ರೆ ಅಣ್ಣ?
ಬಳ್ಳಾರಿ ಜಿಲ್ಲೆ ಸರ್, ಸಿರುಗುಪ್ಪ ತಾಲೂಕು, ರಾರವಿ ಸರ್ ಊರು.
ಇಂಜಿನ್ ಕೆಲಸ ಎಲ್ಲ ಆಗೈತೆ?
ಹಾಂ, ಇವಾಗ ಇನ್ನ ಫುಲ್ ಇಂಜನ್ ಮಾಡಿಸಿದ್ದೀನಿ ಸರ್ ಈಗ.
ಈಗ ಹೇಳ್ತಾ ಇರೋದು ಎಷ್ಟು, ಎರಡು?
2.10 ಸರ್.
2.10. ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ 5,000, 10,000 ಕಡಿಮೆ ಮಾಡ್ಬೋದು ಸರ್, ಅದ್ರೊಳಗಡೆ ಆಗೋದಿಲ್ಲ.
1-2 ಲಕ್ಷ ಕೊಡ್ತೀರಾ?
ಹಾಂ, ಸೀಲ್ ಟೈರ್ ಸರ್ ಹಿಂದೆ.
ಹಾಂ ಹಾಂ ಹಾಂ
ಫ್ರಂಟ್ 60% ಟೈರ್ ಫ್ರಂಟ್ ಇದಾವೆ ಸರ್.
ಹಾಂ, 2 ಲಕ್ಷ ಫೈನಲ್ ಕೊಡ್ತೀರಾ?
ಹ್ಞೂ. ಫೈನಲ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ 2 ಲಕ್ಷಕ್ಕೆ ಗಾಡಿ ಕೊಡಿ.
ಆಯ್ತು sir.
Thank you.
Thank you sir.